ನಮಸ್ಕಾರ ಮಕ್ಕಳೇ, ಇದು ಗಣಿತ ಹತ್ತನೇ ತರಗತಿ ಅಧ್ಯಾಯ ಎಂಟು ತ್ರಿಕೋನಮಿತಿಯ ಪ್ರಸ್ತಾವನೆ ಭಾಗ ಎರಡು ಇದು. ಇದರಲ್ಲಿ ಈ ದಿನ ನಾವು ಅಭ್ಯಾಸ ಎಂಟು ಪಾಯಿಂಟ್ ಒಂದರಲ್ಲಿರ್ತಕ್ಕಂಥ ಲೆಕ್ಕಗಳನ್ನು ಅಭ್ಯಾಸ ಮಾಡೋಣ. ಅದಕ್ಕಿಂತ ಮುಂಚೆ ಇಲ್ಲಿ ಒಂದು ವಿಚಾರವನ್ನು ನಾನು ನಿಮಗೆ ಸ್ಪಷ್ಟಪಡಿಸ್ತೀನಿ. ತ್ರಿಕೋನಮಿತಿ ಅಂದರೆ ತ್ರಿಕೋನಮಿತಿ ಅಂದರೆ ತ್ರಿಭುಜದ ಬಾಹುಗಳು ಮತ್ತು ಕೋನಗಳ ನಡುವಿನ ಸಂಬಂಧ. ಈಗ ಇಲ್ಲಿ sine A, cos A, tan A ಈ ರೀತಿ ಬರ್ತವೆ. ಇವೆಲ್ಲ ಏನಪ್ಪ ಅಂದರೆ ಲಘು ಲಂಬಕೋನ ತ್ರಿಭುಜದ ಲಘು ಕೋನಗಳಿಗೆ ಸಂಬಂಧಿಸಿದ ಬಾಹುಗಳ ಅನುಪಾತಗಳಿವು. ಇವೇ ನಾವು ತ್ರಿಕೋನಮಿತಿಯ ಅನುಪಾತಗಳು ಅಂತ ಕರಿತೀವಿ. ಈ ಅನುಪಾತಗಳನ್ನು ಇಲ್ಲಿ ನಿಮಗೆ ಕೊಟ್ಟಿದ್ದಾರೆ. ಸೈನ್ ಆಫ್ ಎ ಅಂದರೆ ಸೈನ್ ಎ ಅಂದರೆ ಆ ಕೋನ ಎಲ್ಲೈತೆ ಕೋನ, ಇಲ್ಲಿ ಎ ಕೋನ, ಈ ಎ ಕೋನಕ್ಕೆ ಅಬ್ ಅಭಿಮುಖ ಕೋ ಅಭಿಮುಖ ಬಾಹು ಇದಾಗುತ್ತೆ. ಇದು ಸಿ ಕೋನಕ್ಕೆ ಅಭಿಮುಖ ಬಾಹು. ಇದು ನಿಮ್ಮ ಪುಸ್ತಕದಲ್ಲಿ ಸ್ವಲ್ಪ ತಪ್ಪು ಕೊಟ್ಟಲ್ಲಿ ಎ ಅಂತ ಕೊಟ್ಬಿಟ್ಟಿದ್ದಾರೆ. ಇಲ್ಲಿ ಸಿ ಕೋನಕ್ಕೆ ಅಭಿಮುಖ ಅಂದರೆ ಅಪೋಸಿಟ್ ಬಾಹು ಇದು, ಎ ಕೋನಕ್ಕೆ ಅಭಿಮುಖ ಬಾಹು ಇದು. ನೋಡ್ರಿ, ಇಲ್ಲಿ ಪಾರ್ಶ್ವ ಅಂದರೆ ಇಲ್ಲಿ ಎ ಕೋನ ಇಲ್ಲಿದ್ದರೆ ಇಲ್ಲಿ ಪಕ್ಕದಲ್ಲಿರ್ತಕ್ಕಂಥದ್ದೇ ಪಾರ್ಶ್ವ. ಇದು ವಿಕರ್ಣ. ಒಂದು ಲಂಬಕೋನ ತ್ರಿಭುಜದಲ್ಲಿ ನಿಮ್ಗೆ ಅಲ್ಲಿ ಗೊತ್ತಿದೆ, ಲಂಬಕೋನ ತ್ರಿಭುಜದಲ್ಲಿ ಇದು ತೊಂಬತ್ತು ಡಿಗ್ರಿ ಇರ್ತತೆ. ತೊಂಬತ್ತು ಡಿಗ್ರಿ ಇರ್ತಕ್ಕಂಥ ಕೋನದ ಮುಂದಿನ ಒಂದು ಬಾಹುವೇ ವಿಕರ್ಣ. ಈ ಪಾಠ ಟ್ರಿಗೋನೋಮೆಟ್ರಿ ಅಂತಂದು ಹೇಳಿ ಹೇಳ್ತಾರೆ, ತ್ರಿಕೋನಮಿತಿ ಶಾಸ್ತ್ರ ಅಂತಲೂ ಹೇಳ್ಬೋದು. ಇಲ್ಲಿ ಈ ಲಂಬಕೋನ ತ್ರಿಭುಜದಲ್ಲಿ ತೊಂಬತ್ತು ಡಿಗ್ರಿ ಕೋನವನ್ನು ಬಿಟ್ಟು ಲಘು ಕೋನಗಳು ಆಮೇಲೆ ಅದು ಅದರಲ್ಲಿರ್ತಕ್ಕಂಥ ಬಾಹುಗಳಿಗೆ ಏನು ಸಂಬಂಧ ಇದೆ ಅನ್ನೋದೇ ಈ ಒಂದು ಇವು ಸೈನ್ ಎ, ಕಾಸ್ ಎ ಯಾವುದನ್ನಾಗಲಿ. ಈಗ ಸೈನ್ ಎ ಅಂದರೆ ಆ ಒಂದು ಕೋನ ಯಾವ ಕೋನ, ಎ ಸೈನ್ ಎ ಅಂದರೆ ಎ ಎ ಕೋನ, ಎ ಕೋನದ ಅಭಿಮುಖ ಬಾಹು ಮೇಲ್ ಬರ್ಕೋಬೇಕು, ಕೆಳಗೆ ವಿಕರ್ಣ ಬರ್ಕೋಬೇಕು. ಅಂದರೆ ಅದರ ಒಂದು ಅಳತೆ, ಅಷ್ಟು ಅಳತೆ ಬರ್ಕೊಂಡ್ಬಿಟ್ರೆ ಅದೇ ಸೈನ್ ಎ. ಕಾಸ್ ಎ ಅಂದರೆ ಆ ಒಂದು ಕೋನದ ಪಾರ್ಶ್ವಬಾಹು ಮೇಲೆ ಕೆಳಗೆ ವಿಕರ್ಣ. ಟ್ಯಾನ್ ಎ ಅಂದರೆ ಆ ಒಂದು ಕೋನದ ಅಭಿಮುಖ ಬಾಹು ಕೆಳಗೆ ಪಾರ್ಶ್ವ ಬಾಹು. ಇಲ್ಲಿದ್ದರೆ ಈ ರೀತಿ ಇದ್ದರೆ ಅದು ಟ್ಯಾನ್ ಎ ಅಂತ ಆಗುತ್ತೆ. ಆಮೇಲೆ ಇದ್ಯಾವುದು ಕೋಸಿಕೆಂಟ್ ಎ ಅಂದರೆ ಒನ್ ಬೈ ಸೈನ್ ಎ ಅಂದರೆ ಸೈನ್ ಎನ ಉಲ್ಟಾ ಮಾಡಿಬಿಟ್ರೆ ಅದೇ ನೋಡಿ, ಇಲ್ಲಿ ಸೈನ್ ಎ ಏನಿದೆ ಅದು ಉಲ್ಟಾ ಮಾಡಿಬಿಟ್ರೆ ಅದು ಕಾಸ್ ಎ ಆಗುತ್ತೆ. ಅಲ್ಲ, C cosecant A. Secant A ಅಂದರೆ ಕಾಸ್ ಎ ಇರೋದನ್ನು ಉಲ್ಟಾ ಮಾಡಿದರೆ ಅಂದರೆ ಒನ್ ಬೈ ಕೋಸೈನ್ ಅಂತ, ಅಂದರೆ ಅದನ್ನು ಉಲ್ಟಾ ಮಾಡಿದರೆ ಅದೇ ನಮಗೆ ಸೀಕೆಂಟ್ ಎ ಆಗುತ್ತೆ. ಮತ್ತು ಟ್ಯಾನ್ ಕೋ ಟ್ಯಾನ್ ಅಂದರೆ ಕಾಟ್ ಎ ಅಂತ ಆಗುತ್ತೆ ಇದು. ಕೋ ಟ್ಯಾನ್ ಎಗೆ ನಮಗೇನು ಟ್ಯಾನ್ ಎ ಇತ್ತು ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು, ಅದನ್ನು ಉಲ್ಟಾ ಮಾಡ್ಬೇಕು, ಪಾರ್ಶ್ವಬಾಹು ಬೈ ಅಭಿಮುಖ ಬಾಹು. ಇವನ್ನ ನೆನ್ಪಿಟ್ಕೋಬೇಕಂದ್ರೆ ಹಿಂಗೇನು ಓದಿದರೆ ನೆನಪಿರಲ್ಲ, ನಾವು ಲೆಕ್ಕ ಮಾಡ್ತಾ ಮಾಡ್ತಾ ನಾವು ಬರೆದ್ರೆ, ನಾವು ಬರ್ಕಂತ ಮಾಡಿದರೆ ಅದು ನೆನಪಿರುತ್ತೆ ಮಕ್ಕಳೇ. ಈಗ ಒಂದನೇ ಲೆಕ್ಕವನ್ನು ಮಾಡೋಣ.
ಆ, ಅಭ್ಯಾಸ ಎಂಟು ಪಾಯಿಂಟ್ ಒಂದು, ತ್ರಿಭುಜ ಎ ಬಿ ಸಿಯಲ್ಲಿ ಬಿಯಲ್ಲಿ ಲಂಬಕೋನವಾಗಿದೆ. A B is equal to ಇಪ್ಪತ್ನಾಲ್ಕು centimetre, B C is equal to ಏಳು ಸೆಂಟಿಮೀಟ್ರ್ ಆದರೆ ಇವುಗಳನ್ನು ಕಂಡುಹಿಡಿರಿ. ಒಂದನೇದು sine A cos A, sine C cos C. ಅಂದರೆ ನಾವು ತ್ರಿಭುಜ ಎ ಬಿ ಸಿ ಹಾಕಬೇಕು, ಅದು ಲಂಬಕೋನ ತ್ರಿಭುಜ, ಬಿಯಲ್ಲಿ ಲಂಬಕೋನ ಇರುತ್ತೆ. ಒಂದು ಲಂಬಕೋನ ತ್ರಿಭುಜವನ್ನು ನಾವು ಎಳ್ಕೊಂಡ್ವಿ. ಸುಮ್ಮನೆ ಅದನ್ನು ಮೆಜರ್ಮೆಂಟ್ ಇಷ್ಟೇ ಇಪ್ಪತ್ನಾಲ್ಕು ಸೆಂಟಿಮೀಟ್ರ್ ಅಂದರೆ ಇಪ್ಪತ್ನಾಲ್ಕು ಸೆಂಟಿಮೀಟ್ರೇ ಹಾಕ್ಕೋಬೇಕಂತೇನಿಲ್ಲ. ಒಂದು ಕಚ್ಚಾ ಚಿತ್ರ ನಾವು ಕೈಯಿಂದ ಎಷ್ಟೋ ಒಂದು ಅಳತೆಯಲ್ಲಿ ಎಳ್ ಎಳ್ಕೋಬೇಕು. ಈಗ ಬಿಯಲ್ಲಿ ತೊಂಬತ್ತು ಡಿಗ್ರಿ, ಬಿಯಲ್ಲಿ ಇದು ಯಾವತ್ತಿಗೂ ಈ ಬಾಕ್ಸ್ ರೂಪದಲ್ಲಿ ಇರಬೇಕು. ಆಮೇಲೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ತೊಂಬತ್ತು ಡಿಗ್ರಿ ಯಾವುದು ಅಂತ, ಅಲ್ಲಿ ತೊಂಬತ್ತು ಡಿಗ್ರಿ ಅಂತ ಹಾಕ್ಕೊಳ್ರಿ. ನೆಕ್ಸ್ಟ್ ಇದನ್ನು ಏನಂತಾರೆ ಹೇಳ್ರಿ, ವಿಕರ್ಣ ಅಂತಾರೆ. ಇವೆರಡು ಪಾರ್ಶ್ವಬಾಹುಗಳಾಗ್ತವೆ. ಇದು ಏನ ಅಭಿಮುಖ ಬಾಹು ಬಿ ಸಿ ಆಗುತ್ತೆ, ಸಿನ ಅಭಿಮುಖ ಬಾಹು ಎ ಬಿ ಆಗುತ್ತೆ, ಎನ ಪಾರ್ಶ್ವಬಾಹು ಎ ಬಿ ಆಗುತ್ತೆ. ಇಲ್ಲಿ ನಾವು ಸೈನ್ ಎ ಮತ್ತು ಕಾಸ್ ಎ ಫೈಂಡ್ ಔಟ್ ಮಾಡೋಕ್ಕಿಂತ ಮುಂಚೆ ಮೂರು ಬಾಹುಗಳ ಅಳತೆ ನಮ್ಗೆ ಗೊತ್ತಿರಬೇಕು. ಅವರು ಒಂದು ಎರಡು ಬಾಹುಗಳ ಅಳತೆ ಕೊಟ್ಟಿದ್ದಾರೆ, ಇನ್ನೊಂದು ಬಾಹು ನಾವು ಕಂಡುಹಿಡ್ಕೋಬೇಕು, ವಿಕರ್ಣ. ಇನ್ನೊಂದು ಬಾಹು ಕಂಡುಹಿಡ್ಕಂದ್ರೆ ಲಂಬಕೋನ ತ್ರಿಭುಜದಲ್ಲಿ ನಮಗೆ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ಒಬ್ಬ ಗಣಿತಶಾಸ್ತ್ರಜ್ಞ ಪೈಥಾಗರಸ್ನ ಪ್ರಮೇಯದಂತೆ ಅವನೇನು ಹೇಳ್ತಾನೆ, ವಿಕರ್ಣದ ಮೇಲಿನ ವರ್ಗವು ಉಳಿದ ಎರಡು ಬಾಹುಗಳ ವರ್ಗಗಳ ಮೇಲಿನ ಮೊತ್ತಕ್ಕೆ ಸಮನಾಗಿರುತ್ತದೆ. ಅಂದರೆ ಎ ಸಿ ಸ್ಕ್ವೇರ್ ಅಂದರೆ ವಿಕರ್ಣದ square is equal to A B square plus B C square. A B B C ಎರಡೂ ಅಳತೆ ಕೊಟ್ಟಿದ್ದಾರೆ, ಆ ಅಳತೆಯನ್ನು ನಾವು ಹಾಕೋಣ. A B square A B square ಅಂದರೆ ಇಪ್ಪತ್ನಾಲ್ಕು ಸ್ಕ್ವೇರ್, ಬಿ ಸಿ ಸ್ಕ್ವೇರ್ ಅಂದರೆ ಏಳು ಸ್ಕ್ವೇರ್. ಇಪ್ಪತ್ನಾಲ್ಕನ್ನು ಎರಡು ಸತಿ ಗುಣಿಸಿದರೆ ಐನೂರ ಎಪ್ಪತ್ತಾರು ಬಂತು. ಏಳನ್ನು ಎರಡು ಸತಿ ಗುಣಿಸಿದರೆ ನಲವತ್ತೊಂಬತ್ತು, ಏಳು ಏಳೇ ನಲವತ್ತೊಂಬತ್ತು. ಟೋಟಲ್ಲು ಆರುನೂರ ಇಪ್ಪತ್ತೈದು ಆಯಿತು. ಆರುನೂರ ಇಪ್ಪತ್ತೈದನ್ನು ನಾವು ವರ್ಗಮೂಲ ಕಂಡುಹಿಡಿದ್ರೆ ಇಪ್ಪತ್ತೈದು. ಅಂದರೆ ಎ ಸಿಯ ಬೆಲೆ ಅಂದರೆ ವಿಕರ್ಣದ ಬೆಲೆ ಇಪ್ಪತ್ತೈದು ಸೆಂಟಿಮೀಟರ್. ಈಗ ಈ ಈಗ ಸೈನ್ ಎ ಕಂಡುಹಿಡ್ಕೊಳ್ಳೋಣ. ಈಗ ಹಾಂ ಈಗ ಸೈನ್ ಎ ಕಂಡುಹಿಡಿಯೋಣ. ಸೈನ್ ಎ ಅಂದರೆ ಮೊದಲನೇ ಲೆಕ್ಕ ಸ್ವಲ್ಪ ನಿಮಗೆ ಎಕ್ಸ್ಪ್ಲೇನ್ ಮಾಡ್ಕೊಳ್ತಾ ಹೋಗ್ತೀವಿ ಅಲ್ಲ, ಅದಕ್ಕೆ ಒಂದನೇ ಲೆಕ್ಕ ಸ್ವಲ್ಪ ಲೇಟ್ ಆಗುತ್ತೆ. ಆಮೇಲೆ ಎರಡನೇ ಲೆಕ್ಕದಿಂದ ಬೇಗ ಬೇಗ ಹೋಗ್ತೀವಿ ಮಕ್ಕಳೇ. Sine A is equal to ಎನ ಅಭಿಮುಖ ಬಾಹು ಬೈ ವಿಕರ್ಣ. ಎನ ಅಭಿ ಅಭಿಮುಖ ಬಾಹು ಎಗೆ ಈ ಕೋನದ ಮುಂದಿನ ಬಾಹು ಬಿ ಸಿ, ಹಾಗಾಗಿ ಬಿ ಸಿ ಬರೆದ್ವಿ. ಆಮೇಲೆ ವಿಕರ್ಣ ಯಾವುದು? A C. B C ಎಷ್ಟಿದೆ? ಏಳು. ಎ ಸಿ ಎಷ್ಟಿದೆ? ಇಪ್ಪತ್ತೈದು. ಇಪ್ಪತ್ತೈದನೇ ಏಳು ಸೈನ್ ಎನ ಬೆಲೆ ಇಷ್ಟೇ ಇದು. ಕಾಸ್ ಎನ ಬೆಲೆ ನೀವು ಮುಖ್ಯವಾಗಿ ಏನು ಇದು ಇವು ಮೇ ಮೇಲೆ ಯಾವುದು ಕೆಳಗೆ ಯಾವುದು ಅನ್ನೋದನ್ನು ನೀವು ನೆನ್ಪಿಟ್ಕೋಬೇಕಂದ್ರೆ ನೀವು ಬರಿಬೇಕು. ಬರ್ ಬರಿತಾ ಬರಿತಾ ಅಭ್ಯಾಸ ಮಾಡಿದ್ರೇ ಇದು ನೆನಪಿರೋದು. ಸುಮ್ಮನೆ ನೋಡಿದರೆ ಬರಲ್ಲ. Cos A is equal to ಎನ ಪಾರ್ಶ್ವಬಾಹು ಬೈ ವಿಕರ್ಣ. ಎನ ಪಾರ್ಶ್ವಬಾಹು ಯಾವುದು? ಎ ಬಿ. ಎ ಬಿ ಮೇಲೆ ಕೆಳಗೆ ವಿಕರ್ಣ ಎ ಸಿ. ಎ ಬಿ ಎಷ್ಟಿದೆ? ಇಪ್ಪತ್ನಾಲ್ಕಿದೆ. ಎ ಸಿ ಇಪ್ಪತ್ತೈದಿದೆ. ಕಾಸ್ ಎನ ಬೆಲೆ ಇಪ್ಪತ್ತೈದನೇ ಇಪ್ಪತ್ನಾಲ್ಕು. ನೆಕ್ಸ್ಟ್ ಸೈನ್ ಸಿ ಕೇಳಿದ್ದಾರೆ. ಸೈನ್ ಸಿ ಅಂದರೆ ಮತ್ತೆ ಅದೇ ಚಿತ್ರವನ್ನು ಇಲ್ಲಿ ನಿಮಗೆ ರೆಫರೆನ್ಸ್ಗೋಸ್ಕರ ಅಲ್ಲೇ ಪಕ್ಕದಲ್ಲಿ ಬರ್ಕೊಂಡಿದ್ವಿ. ಸಿ ಅಂದರೆ ಸೈನ್ ಅಂತಂದೇಳಿ ಹೇಳಿದರೆ ಮೇಲೆ ಅಭಿಮುಖ ಬಾಹು, ಕೆಳಗೆ ವಿಕರ್ಣ. ಸಿನ ಅಭಿಮುಖ ಬಾಹು ಎ ಬಿ, ಹಂಗಾಗಿ ಇಪ್ಪತ್ನಾಲ್ಕು ಮೇಲೆ ಎ ಬಿಯ ಒಂದು ಅಳತೆ ಇಪ್ಪತ್ನಾಲ್ಕು, ವಿಕರ್ಣದ ಅಳತೆ ಇಪ್ಪತ್ತೈದು, ವಿಕರ್ಣದ ಬದಲಿಗೆ ಇಪ್ಪತ್ತೈದು. Sine C is equal to ಇಪ್ಪತ್ತೈದನೇ ಇಪ್ಪತ್ನಾಲ್ಕು. ಭಾಳ ಸುಲಭ. ಇವು ನಮಗೆ ಅಳತೆ ಗೊತ್ತಾಗ ಗೊತ್ತಾಗಬೇಕು. ಜೊತೆಗೆ ನಾವು ಈ ಸೈನ್ ಅಂದರೆ ಯಾವುದು, ಮೇಲೆ ಯಾವುದು, ಕೆಳಗೆ ಯಾವುದು, ಏನು ಅಭಿಮುಖ ಬಾಹುನೋ ಪಾರ್ಶ್ವಬಾಹುನೋ ವಿಕರ್ಣನೋ, ಇಷ್ಟು ನಾವು ನೆನ್ಪಿಟ್ಕೋಬೇಕು ಅಷ್ಟೇ. ನಾವು ಅಳತೆ ಬರ್ಕೊಂಡು ಹೋಗ್ಬಿಟ್ರೆ ಮುಗಿದೋಯ್ತು. ಕಾಸ್ ಸಿ, ಕಾಸ್ ಸಿ ಅಂದರೆ ಸಿನ ಪಾರ್ಶ್ವ ಬಾಹು ಯಾವುದು? ಬಿ ಸಿ. ಅಂದರೆ ಬಿ ಸಿ ಆಮೇಲೆ ವಿಕರ್ಣ ಕೆಳಗೆ ಎ ಸಿ. ಬಿ ಸಿ ಏಳು, ಕೆಳಗೆ ಇಪ್ಪತ್ತೈದು, ಇಪ್ಪತ್ತೈದನೇ ಏಳು ಕಾಸ್ ಸಿ. ಇಲ್ಲಿಗೆ ಒಂದನೇ ಲೆಕ್ಕ ಮುಗೀತು ಮಕ್ಕಳೇ. ಈಗ ಎರಡನೇ ಲೆಕ್ಕಕ್ಕೆ ಹೋಗೋಣ. ಚಿತ್ರ ಎಂಟು ಪಾಯಿಂಟ್ ಒಂದು ಮೂರರಲ್ಲಿ tan P minus cot R ಕಂಡುಹಿಡಿಯಿರಿ. ಇಲ್ಲಿ ಚಿತ್ರ ಎಂಟು ಪಾಯಿಂಟ್ ಒಂದು ಮೂರರಲ್ಲಿ ಇಲ್ಲಿ ಲಂಬಕೋನ ಕ್ಯೂನಲ್ಲಿದೆ. ಇಲ್ಲಿ ಪಿ ಕ್ಯೂ ಹನ್ನೆರಡು ಸೆಂಟಿಮೀಟ್ರು, ಪಿ ಆರು ಹದಿಮೂರು ಸೆಂಟಿಮೀಟ್ರ್ ಅಂದರೆ ವಿಕರ್ಣ ಕೊಟ್ಟಿದ್ದಾನೆ. ಇನ್ನೊಂದು ಬಾಹು ಕ್ಯೂ ಆರು ಕೊಟ್ಟಿಲ್ಲ. ಈ ಲಂಬಕೋನ ತ್ರಿಭುಜದಲ್ಲಿ ಬಾಹುಗಳ ಅಳತೆ ಕಂಡುಹಿಡಿಬೇಕಂದ್ರೆ ಆ ಫೇಮಸ್ ಒಂದು ಗಣಿತಶಾಸ್ತ್ರಜ್ಞ ಪೈಥಾಗರಸ್ನ ಪ್ರಮೇಯದ ಪ್ರಕಾರ ನಾವು ಕಂಡುಹಿಡ್ಕೋಬೇಕು. ನಮಗೆ ಅವನೇನು ಹೇಳ್ತಾನೆ, ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೇಲಿನ ಮೊತ್ತಕ್ಕೆ ಸಮನಾಗಿರುತ್ತದೆ. ಹಾಗಾಗಿ ನಾವು P R square is equal to P Q square plus Q R square. ನಮ್ಗೆ ಕ್ಯೂ ಆರ್ ಕೊಟ್ಟಿಲ್ಲಲ್ಲ, ಹಂಗಾಗಿ ಕ್ಯೂ ಆರ್ ಇಲ್ಲೇ ಇಟ್ಕೊಂಡು ಪಿ ಕ್ಯೂ ಸ್ಕ್ವೇರ್ನ ನಾವು ಈ ಕಡೆ ವರ್ಗಾಯಿಸಿದರೆ ಮೈನಸ್ ಪಿ ಕ್ಯೂ ಸ್ಕ್ವೇರ್ ಆಗುತ್ತೆ. P R square minus P Q square. P R square ಅಂದರೆ ಹದಿಮೂರು ಕೊಟ್ಟಿದ್ದಾನೆ, ಹದಿಮೂರು ಸ್ಕ್ವೇರು. ಪಿ ಕ್ಯೂ ಹನ್ನೆರಡು ಕೊಟ್ಟಿದ್ದಾನೆ, ಹನ್ನೆರಡು ಸ್ಕ್ವೇರ್. ಹದಿಮೂರು ಹದಿಮೂರಲೇ ನೂರ ಅರವತ್ತೊಂಬತ್ತು, ಹನ್ನೆರಡು ಹನ್ನೆರಡಲೇ ನೂರ ನಲವತ್ತ್ನಾಲ್ಕು. ನೂರ ಅರವತ್ತೊಂಬತ್ತರಲ್ಲಿ ನೂರ ನಲವತ್ತ್ನಾಲ್ಕು ಹೋದರೆ ಇಪ್ಪತ್ತೈದು. ಇಪ್ಪತ್ತೈದನ್ನು ನಾವು ಐದು ಸ್ಕ್ವೇರ್, ಐದೈದು ಇಪ್ಪತ್ತೈದು ಅಂತ ಬರ್ಕೋಬೋದು. ಇಲ್ಲಿ ಕ್ಯೂ ಆರ್ ಸ್ಕ್ವೇರ್ಗೂ ಈ ಸ್ಕ್ವೇರ್ಗೂ ಸ್ಕ್ವೇರ್ ಕ್ಯಾನ್ಸಲ್ ಆಗಿ Q R is equal to ಐದು ಸೆಂಟಿಮೀಟ್ರ್. ಇದು ಐದು ಸೆಂಟಿಮೀಟ್ರ್. ಈಗ ಸುಲಭವಾಗಿ ನಾವು ಟ್ಯಾನ್ ಪಿ ಕಂಡುಹಿಡಿಯೋಣ ಮೊದಲೇ, ಆಮೇಲೆ ಕಾಟ್ ಆರು ಬರೆಯೋಣ. ಟ್ಯಾನ್ ಪಿ ಅಂದರೆ ಮೇಲೆ ಅಭಿಮುಖ ಬಾಹು, ಪಿನ ಅಭಿಮುಖ ಬಾಹು. ಇಲ್ಲಿ ಇನ್ನೊಂದು ಸಾರಿ ನಾವು ಆ ಒಂದು ಆ ಚಿತ್ರವನ್ನು ಇನ್ನೊಂದು ಸಾರಿ ಬರ್ಕೊಂಡ್ವಿ. ಈಗ ಟ್ಯಾನ್ ಪಿ ಅಂದರೆ ಮೇಲೆ ಅಭಿಮುಖ ಬಾಹು, ಕೆಳಗೆ ಪಾರ್ಶ್ವಬಾಹು. ಪಿ ಬಾಹು, ಪಿ ಕೋನ ಎಲ್ಲಿದೆ ನೋಡ್ರಿ, ಇಲ್ಲಿದೆ ಪಿ ಕೋನ. ಪಿ ಕೋನದ ಅಭಿಮುಖ ಅಂದರೆ ಆಪೋಸಿಟ್ ಬಾಹು ಕ್ಯೂ ಆರ್. ಕ್ಯೂ ಆರ್ ಅಂದರೆ ಕ್ಯೂ ಆರ್ ಬರ್ಕೊಂಡ್ವಿ ಐದು. ನೆಕ್ಸ್ಟ್ ಪಾರ್ಶ್ವಬಾಹು, ಪಿನ ಪಕ್ಕದಲ್ಲಿರ್ತಕ್ಕಂಥ ಬಾಹು ಪಿ ಕ್ಯೂ, ಇದು ಬಿಟ್ಬಿಡ್ರಿ, ಇದು ವಿಕರ್ಣ, ವಿಕರ್ಣ ಬೇಡ. ಪಾರ್ಶ್ವಬಾಹು ಪಿ ಕ್ಯೂ, ಪಿ ಕ್ಯೂ ಎಷ್ಟಿದೆ? ಹನ್ನೆರಡಿದೆ, ಹಾಗೆ ಕೆಳಗೆ ಹನ್ನೆರಡು, ಹನ್ನೆರಡನೇ ಹದಿನೈದು, ಇದು ಟ್ಯಾನ್ ಪಿ. ಈಗ ಕಾಟ್ ಆರ್ ಅಂದರೆ ಒನ್ ಬೈ ಟ್ಯಾನ್ ಆರ್ ಅಂದರೆ ಟ್ಯಾನ್, ಇದು ಟ್ಯಾನ್ ಟ್ಯಾನ್ ಅಂದರೆ ಮೇಲೆ ಅಭಿಮುಖ ಬಾಹು ಪಾರ್ಶ್ವಬಾಹು, ಇದರ ಒಂದು ವ್ಯುತ್ಕ್ರಮ ಅಂದರೆ ಮೇಲೆ ಕೆಳಗೆ ಮಾಡಿದರೆ ಅದೇ ವ್ಯುತ್ಕ್ರಮ. ಅಂದರೆ ನಾವು ಕೆಳಗಿರೋದು ಪಾರ್ಶ್ವಬಾಹು ಮೇಲೆ ಹೋಗುತ್ತೆ, ಅಭಿಮುಖ ಬಾಹು ಕೆಳಗೆ ಬರುತ್ತೆ. ಪಾರ್ಶ್ವಬಾಹು ಆರ್ನ ಪಾರ್ಶ್ವಬಾಹು, ಆರ್ ಕೋನದ ಪಾರ್ಶ್ವಬಾಹು ಯಾವುದು? ಕ್ಯೂ ಆರ್, ಇದು ಐದು ಮೇಲೆ. ಮತ್ತು ಆರ್ನ ಅಭಿಮುಖ ಬಾಹು, ಈ ಆರ್ ಕೋನದ ಅಭಿಮುಖ ಬಾಹು ಪಿ ಕ್ಯೂ, ಈ ಪಿ ಕ್ಯೂ ಎಷ್ಟಿದೆ? ಹನ್ನೆರಡು ಸೆಂಟಿಮೀಟ್ರ್ ಇದೆ. ಕೆಳಗೆ ಹನ್ನೆರಡು, ಮೇಲೆ ಐದು, ಹನ್ನೆರಡನೇ ಐದು ಸೇಮ್. ಇದು ಟ್ಯಾನ್ ಪಿ ಹನ್ನೆರಡನೇ ಐದು, ಕಾಟ್ ಆರ್ ಹನ್ನೆರಡನೇ ಐದು ಆಯಿತು. ಈಗ ನಾವು ಏನು ಕೇಳಿದಾನೆ? Tan P minus cot R ಅಂತ ಹೇಳಿದಾನೆ. ಟ್ಯಾನ್ ಪಿ ಹನ್ನೆರಡನೇ ಐದು ಬಂದಿದೆ, ಕಾಟ್ ಆರ್ ಹನ್ನೆರಡನೇ ಐದು ಬಂದಿದೆ. ಹನ್ನೆರಡನೇ ಐದರಲ್ಲಿ ಹನ್ನೆರಡನೇ ಐದು ಕಳೆದ್ರೆ ಐದರಾಗ ಐದು ಹೋದರೆ ಸೊನ್ನೆ, ಉತ್ತರ ಸೊನ್ನೆ. ನೆಕ್ಸ್ಟ್ ಮೂರನೇ ಲೆಕ್ಕ ಮಾಡೋಣ ಮಕ್ಕಳೇ. Sine A is equal to ನಾಲ್ಕನೇ ಮೂರು ಆದರೆ ಕಾಸ್ ಎ ಮತ್ತು ಟ್ಯಾನ್ ಎಗಳ ಬೆಲೆ ಲೆಕ್ಕಿಸಿ ಅಂತ ಹೇಳ್ತಾನೆ. ಇವೆಲ್ಲವೂ ಲಂಬಕೋನ ತ್ರಿಭುಜಕ್ಕೆ ಸಂಬಂಧಪಟ್ಟಿರೋದ್ರಿಂದ ಲಂಬಕೋನ ಹಾಕ್ಕೊಳ್ಳೋದು. ಲಂಬಕೋನ ಹಾಕ್ಕೊಂಡು ಇಲ್ಲಿ ಸೈನ್ ಎ ಅಂದರೆ ಮೊದಲೇ ನಿಮ್ಗೆ ಗೊತ್ತಿರಬೇಕು, ಮೇಲೆ ಅಭಿಮುಖ ಬಾಹು ಕೆಳಗೆ ವಿಕರ್ಣ. ಅಭಿಮುಖ ಬಾಹು ಎ ಕೋನದ ಅಭಿಮುಖ ಬಾಹು, ಇಲ್ಲಿ ಎ ಬಿ ಸಿ ಚಿತ್ರ ಹಾಕ್ಕೊಂಡು ಇಲ್ಲಿ ಎ ಕೋನ, ಇದು ಬಿ ಕೋನದಲ್ಲಿ ತೊಂಬತ್ತು ಡಿಗ್ರಿ ಇದೆ. ಇಲ್ಲಿ ತೊಂಬತ್ತು ಡಿಗ್ರಿದು ನೋಡಲ್ಲ ನಾವು, ಲಘು ಕೋನಗಳನ್ನು ಕಾಣ್ತೀವಿ. ಸೈನ್ ಎ ಅಂದರೆ ಲಘು ಕೋನ, ಆ ಲಘು ಕೋನದ ಅಭಿಮುಖ ಬಾಹು ಮೂರು, ಅಭಿಮುಖ ಬಾಹು ಇಲ್ಲಿ ಅವನೇ ಕೊಟ್ಟಿದ್ದಾನೆ, ಅದಕ್ಕಾಗಿ ಮೂರು ಅಂತ ಬರ್ಕೊಂತೀವಿ. ಆಮೇಲೆ ಕೆಳಗೆ ವಿಕರ್ಣ, ವಿಕರ್ಣ ಎ ಸಿ ಅದು ನಾಲ್ಕು ಕೊಟ್ಟಿದ್ದಾನೆ. ಈಗ ನಾವು ಎ ಬಿ ಕಂಡಿಡ್ಕೊಂಡ್ರೆ ಕಾಸ್ ಎ ಮತ್ತು ಟ್ಯಾನ್ ಎಯನ್ನು ನಾವು ಬರ್ಕೋಬೋದು. ಈಗ ಈ ನಾವು ಈ ಒಂದು ಇದರ ಅಳತೆ ನಾವು ಕಂಡಿಡಿದು ಬರ್ಕೊಂಡಿದ್ವಿ. ಈ ಹೆಂಗೆ ಅಂದ್ರೆ ಈ ಲಂಬಕೋನ ತ್ರಿಭುಜದಲ್ಲಿ ಮೊದಲೇ ಹೇಳಿದಾಗೆ ಒಂದು ಬಾ ಮೂರು ಬಾಹುಗಳ ಒಂದು ಸಂಬಂಧವನ್ನು ಪೈಥಾಗರಸ್ ಅಂತಕ್ಕಂಥ ಪ್ರಸಿದ್ಧ ಗಣಿತಶಾಸ್ತ್ರಜ್ಞ ಹೇಳ್ಕೊಟ್ಟಿದ್ದಾನೆ. ಅದರ ಪ್ರಕಾರ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೇಲಿನ ವರ್ಗ ಮೊತ್ತಕ್ಕೆ ಸಮನಾಗಿರುತ್ತದೆ. ಹಾಗಾಗಿ ನಾವು A C square is equal to A B square plus B C square. ನಮ್ಗೆ ಎ ಬಿ ಸ್ಕ್ವೇರ್ ಗೊತ್ತಿಲ್ಲ, ಹಂಗಾಗಿ ಎ ಬಿ ಸ್ಕ್ವೇರ್ ಇಲ್ಲೇ ಇಟ್ಕೊಂಡು ಬಿ ಸಿ ಸ್ಕ್ವೇರ್ನ ಈ ಕಡೆ ಹಾಕಿದರೆ ಮೈನಸ್ ಬಿ ಸಿ ಸ್ಕ್ವೇರ್ ಆಯಿತು. ಎ ಸಿ ಕೊಟ್ಟಿರೋದು ನಾಲ್ಕು ಸ್ಕ್ವೇರು, ಬಿ ಸಿ ಕೊಟ್ಟಿರೋದು ಮೂರು ಸ್ಕ್ವೇರ್.
ನಾಲ್ಕು ನಾಲ್ಕಲೆ ಹದಿನಾರು, ಮೂರು ಮೂರಲೆ ಒಂಬತ್ತು, ಹದಿನಾರಾಗ ಒಂಬತ್ತು ಹೋದರೆ ಏಳು. ಇಲ್ಲಿ A B square is equal to ಏಳು ಅಂದರೆ ನಾವು ನಮಗೆ ಬರೀ ಎ ಬಿ ಬೇಕಾಗಿರೋದ್ರಿಂದ ಈ ಸ್ಕ್ವಯರ್ ಈ ಕಡೆಗೆ ಸ್ಕ್ವಯರ್ ರೂಟ್ ಆಗುತ್ತೆ. A B is equal to square root ಏಳು ಅಂದರೆ ಈ ಎ ಬಿಯ ಒಂದು ಅಳತೆ ಸ್ಕ್ವಯರ್ ರೂಟ್ ಏಳು ಅಂತ. ಈಗ ಕಾಸ್ ಎ ಕಂಡುಹಿಡಿಯೋಣ. ಕಾಸ್ ಎ ಅಂದರೆ ಎನ ಪಾರ್ಶ್ವಬಾಹು ಮೇಲೆ ಕೆಳಗೆ ವಿಕರ್ಣ. ಇದು ನೆನ್ಪಿಟ್ಕೋಬೇಕಾಗುತ್ತೆ. ನೆನ್ಪಿಟ್ಕೋಬೇಕಂದ್ರೆ ನೀವು ಬರಿಬೇಕು, ಬರಿದ್ರೆ ಮಾತ್ರ ನೆನಪಿರುತ್ತೆ. ನನಗೂ ಮೊದಲು ಓದಿದರೆ ನೆನಪುಳಿಲ್ಲ, ಈ ಬರೆದ್ರೆ ಬರೆದಾಗ ಗೊತ್ತಾಗ್ತಾ ಇದೆ. ಹಾಗಾಗಿ ಬರೀರಿ ಮಕ್ಕಳೇ. ಪಾರ್ಶ್ವಬಾಹು ಈಗ ಎನ ಎ ಕೋನದ ಪಾರ್ಶ್ವಬಾಹು ಯಾವುದು? A B, A B. ಆಮೇಲೆ ಕೆಳಗೆ ವಿಕರ್ಣ ಬರೀಬೇಕು, ಕೆಳಗೆ ವಿಕರ್ಣ ಎ ಸಿ. ಎ ಬಿ ಎಷ್ಟಿದೆ? ರೂಟ್ ಏಳು. ಎ ಸಿ ಅಂದರೆ ವಿಕರ್ಣ ಎಷ್ಟಿದೆ? ನಾಲ್ಕು, ನಾಲ್ಕನೇ ರೂಟ್ ಏಳು. ನೆಕ್ಸ್ಟ್ ಟ್ಯಾನ್ ಎ ಅಂದರೆ ಮೇಲೆ ಅಭಿಮುಖ ಬಾಹು, ಕೆಳಗೆ ಪಾರ್ಶ್ವಬಾಹು. ಅಭಿಮುಖ ಬಾಹು ಯಾವುದು? ಬಿ ಸಿ ಮೂರು, ಪಾ ಪಾರ್ಶ್ವಬಾಹು ಯಾವುದು? ರೂಟ್ ಏಳು. ಮೇಲೆ ಮೂರು, ಕೆಳಗೆ ರೂಟ್ ಏಳು. ಇದು ಭಾಳ ಸುಲಭ ಇದೆ ಮಕ್ಕಳೇ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ಓದೋಣ. ಹದಿನೈದು cot A is equal to ಎಂಟು ಆದರೆ ಸೈನ್ ಎ ಮತ್ತು ಸೀಕೆಂಟ್ ಎ ಕಂಡುಹಿಡಿಯಿರಿ ಅಂತ. ಈಗ ನಾವು ಒಂದು ಲಂಬಕೋನ ತ್ರಿಭುಜ ಹಾಕ್ಕೊಂಡ್ಬಿಡೋಣ. ಲಂಬಕೋನ ತ್ರಿಭುಜದ ಹಾಕ್ಕೊಂಡು ಕಾಟ್ ಎ ಅಂದರೆ ಯಾವುದು ಅಂತ ನೋಡೋಣ. ಈಗ ಲಂಬಕೋನ ತ್ರಿಭುಜ ಹಾಕೊಂಡ್ಮೇಲೆ ಇಲ್ಲೊಂದು ಲಂಬಕೋನ ಇರ್ತದೆ. ಇಲ್ಲಿ ಕೊಟ್ಟಿರ್ತಕ್ಕಂಥದ್ದೇನು? ಹದಿನೈದು cot A is equal to ಎಂಟು. ಇಲ್ಲಿ ಹದಿನೈದು ಅನ್ನೋದನ್ನು ನಾವು ಈ ಕಡೆಗೆ ಕಳಿಸಿದರೆ ಅದು ಎಂಟರ ಕೆಳಗೆ ಬರುತ್ತೆ. ಹಾಗಾಗಿ ಹದಿನೈದನೇ ಎಂಟಾಗುತ್ತೆ. ಕಾಟ್ ಎ ಹಂಗೆ ಉಳ್ಕೊಳ್ತದೆ. Cot A is equal to ಹದಿನೈದನೇ ಎಂಟು. ಕಾಟ್ ಎ ಅಂದರೆ one by tan A, one by tan A ಅಂದರೆ ಟ್ಯಾನ್ ಅಂದರೆ ಮೇಲೆ ಅಭಿಮುಖ ಬಾಹು, ಕೆಳಗೆ ಪಾರ್ಶ್ವಬಾಹು ಇರ್ತದೆ. ಆದರೆ ಇದರ ವ್ಯುತ್ಕ್ರಮ ಅಂದರೆ ನಾವು ಉಲ್ಟಾ ಮಾಡಬೇಕು. ಪಾರ್ಶ್ವಬಾಹು ಮೇಲೆ ಹೋಗುತ್ತೆ, ಪಾರ್ಶ್ವಬಾಹು ಮೇಲೆ, ಕೆಳಗೆ ಅಭಿಮುಖ ಬಾಹು. ಅಂದರೆ ಪಾರ್ಶ್ವಬಾಹುವಿನ ಅಳತೆ ಎಂಟು ಅಂತ ನಾವು ಬರ್ಕೊಂತೀವಿ. ಅಂದರೆ ಯಾವುದು? ಎ ಕೋನ, ಎ ಕೋನದ ಪಾರ್ಶ್ವಬಾಹು ಎಂಟು, ಎ ಕೋನದ ಅಭಿಮುಖ ಬಾಹು ಹದಿನೈದು ಬರ್ಕೊಂಡ್ವಿ. ಈಗ ವಿಕರ್ಣ ಗೊತ್ತಿಲ್ಲ ನಮಗೆ ಅಂತ, ಎ ಸಿ ಗೊತ್ತಿಲ್ಲ. ಎ ಸಿ ಗೊತ್ತಿಲ್ಲ ಅಂದ್ರೆ ನಾವು ಆಲೇ ಈಗಾಗಲೇ ಮೂರು ಲೆಕ್ಕಗಳಲ್ಲಿ ಹೇಳಿದ್ವಿ. ಈ ಪ್ರಸಿದ್ಧ ಗಣಿತಶಾಸ್ತ್ರಜ್ಞ ಒಬ್ಬ ಅದಾನೆ, ಇವನು ಆ ಒಂದು ಬಾಹುಗಳ ಲಂಬಕೋನ ತ್ರಿಭುಜದ ಬಾಹುಗಳ ಅಳತೆಗಳ ಬಗ್ಗೆ ಒಂದು ನಿಯಮ ಹೇಳಿದ್ದಾನೆ, ಪ್ರಮೇಯ ಹೇಳಿದ್ದಾನೆ, ಪೈಥಾಗರಸ್ನ ಪ್ರಮೇಯ. ಯಾವುದದು? ವಿಕರ್ಣದ ಮೇಲಿನ ವರ್ಗಗಳ ಮೊತ್ತವು ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತದೆ. A C square is equal to A B square plus B C square.
ಎ ಬಿ ಸ್ಕ್ವೇರ್ ಎಷ್ಟಿದೆ? ಎಂಟು ಸ್ಕ್ವೇರು. ಬಿ ಸಿ ಸ್ಕ್ವೇರು ಹದಿನೈದು ಸ್ಕ್ವೇರ್. ಎಂಟೆಂಟ್ಲೆ ಅರವತ್ನಾಲ್ಕು, ಹದಿನೈದು ಹದಿನೈದಲೆ ಇನ್ನೂರ ಇಪ್ಪತ್ತೈದು, ಇವೆರಡೂ ಕೂಡಿದರೆ ಇನ್ನೂರ ಎಂಬತ್ತೊಂಬತ್ತಾಯಿತು. ಇನ್ನೂರ ಎಂಬತ್ತೊಂಬತ್ತರ ವರ್ಗಮೂಲ ಕಂಡುಹಿಡಿದ್ರೆ ಹದಿನೇಳು. A C square is equal to ಹದಿನೇಳು ಸ್ಕ್ವೇರು, ಎ ಸಿ ಬೆಲೆ ಹದಿನೇಳು ಅಂದರೆ ಎ ಸಿ ಎಷ್ಟಿದೆ? ಹದಿನೇಳು ಇದೆ. ಈಗೇನೇನು ನಾವು ಕಂಡುಹಿಡಬೇಕು? ಸೈನ್ ಎ ಮತ್ತು ಸೀಕೆಂಟ್ ಎ. ಸೈನ್ ಎ ಅಂದರೆ ಎನ ಅಭಿಮುಖ ಬಾಹು ಬೈ ವಿಕರ್ಣ. ಅಭಿಮುಖ ಬಾಹು ಎಷ್ಟಿದೆ? ಹದಿನೈದು. ಇಲ್ಲಿ ನೋಡ್ಕೊಳ್ರಿ, ಚಿತ್ರ ನೋಡ್ಕೊಳ್ರಿ. ಎನ ಅಭಿಮುಖ ಬಾಹು ಅಂದರೆ ಬಿ ಸಿ. ಎ ಕೋನ ಏನಿದೆ ಆ ಕೋನಕ್ಕೆ ಅಭಿಮುಖ ಅಂದರೆ ಆಪೋಸಿಟ್ ಬಾಹು ಬಿ ಸಿ. ಆಮೇಲೆ ವಿಕರ್ಣ, ಇದು ವಿಕರ್ಣ, ಇದು ಲಂಬಕೋನಕ್ಕೆ ಆಪೋಸಿಟ್ ಬಾಹುನೇ ವಿಕರ್ಣ. ಹದಿನೇಳು, ಹದಿನೈದು ಬೈ ಹದಿನೇಳು, ಹದಿನೈದು ಬೈ ಹದಿನೇಳು ಸೈನ್ ಎ. ನೀವು ಇಷ್ಟು ನೀವು ಬಾಹುಗಳು ಕಂಡಿಡ್ಕೊಂಡ್ಬಿಟ್ರೆ ನಿಮ್ಗೆ ಕಷ್ಟ ಇಲ್ಲ, ಬರೀ ಅಳತೆ ಬರೆಯೋದಷ್ಟೇ. ಆಮೇಲೆ ನಿಮಗೇನು ನೆನ್ಪಿಟ್ಕೋಬೇಕು, ಸೈನ್ ಎ ಅಂದರೆ ಯಾವ ಯಾವ್ದು ಯಾವ್ದು ಮೇಲೆ ಯಾವ್ದು ಕೆಳಗೆ, ಕಾಸ್ ಎ ಅಂದರೆ ಯಾವ್ದು ಮೇಲೆ ಯಾವ್ದು ಕೆಳಗೆ, ಟ್ಯಾನ್ ಎ ಅಂದರೆ ಯಾವ್ದು ಮೇಲೆ ಯಾವ್ದು ಕೆಳಗೆ, ಕೋಸಿಕೆಂಟ್ ಅಂದರೆ ಹೆಂಗೆ, ಇವನ್ನೆಲ್ಲ ನೆನ್ಪಿಟ್ಕೋಬೇಕು. ಈಗ ಸೀಕೆಂಟ್ ಎ ಅಂದರೆ one by cos A. Cos A ಏನು? ಪಾರ್ಶ್ವಬಾಹು ಬೈ ವಿಕರ್ಣ ಇರುತ್ತೆ. ಇದನ್ನ ಉಲ್ಟಾ ಮಾಡ್ಬೇಕಾದ್ರೆ, ಇದನ್ನ ಉಲ್ಟಾ ಮಾಡಿದ್ರೆ ವಿಕರ್ಣ ಮೇಲೆ ಹೋಗುತ್ತೆ, ಪಾರ್ಶ್ವಬಾಹು ಕೆಳಗೆ ಬರುತ್ತೆ. ವಿಕರ್ಣ ಎಷ್ಟಿದೆ? ಹದಿನೇಳು ಇದೆ. ಪಾರ್ಶ್ವಬಾಹು ಎಷ್ಟಿದೆ? ಏನ ಪಾರ್ಶ್ವಬಾಹು ನೋಡ್ಕೊಳ್ರಿ ಇನ್ನೊಂದು ಸಾರಿ, ಕೋನದ ಪಕ್ಕದಲ್ಲಿರ್ತಕ್ಕಂಥ ಬಾಹುನೇ ಪಾರ್ಶ್ವ ಬಾಹು. ಈ ಇದು ವಿಕರ್ಣ ಆಗುತ್ತೆ. ಇದು ವಿಕರ್ಣ ಬಿಟ್ಟು ಪಾರ್ಶ್ವಬಾಹು ನೋಡ್ಬೇಕು. ಇದು ಆಪೋಸಿಟ್ ಬಾಹು ಇದು. ಹೀಗಾಗಿ ವಿಕರ್ಣ ಹದಿನೇಳು ಮೇಲೆ ಕೆಳಗೆ ಎಂಟು, ಸೀಕೆಂಟ್ ಎನ ಬೆಲೆ ಎಂಟನೇ ಹದಿನೇಳು. ಈಗ ಐದನೇ ಪ್ರಶ್ನೆಯನ್ನು ಓದೋಣ. ಸೀಕೆಂಟ್ ತೀಟಾ, ಇದು ತೀಟಾ ಅಂತಾರೆ ಇದನ್ನ. Secant theta is equal to ಹನ್ನೆರಡನೇ ಹದಿಮೂರು ಆದರೆ ಉಳಿದ ತ್ರಿಕೋನಮಿತಿ ಅನುಪಾತಗಳನ್ನು ಕಂಡುಹಿಡ್ರಿ. ತ್ರಿಕೋನಮಿತಿ ಅನುಪಾತಗಳು ಕಂಡುಹಿಡ್ರಿ ಅಂದಟ್ಟಿಗೆ ನಾವು ಲಂಬಕೋನ ತ್ರಿಭುಜ ಹಾಕೊಂಡು ಮಾಡ್ಬೇಕು. ಈ ಲಂಬಕೋನ ತ್ರಿಭುಜದಲ್ಲಿ ಸೀಕೆಂಟ್ ತೀಟಾ ಅಂದರೆ ನಾವು ತೊಂಬತ್ತು ಡಿಗ್ರಿ ಕೋನವನ್ನು ಬಿಡಬೇಕು. ಇಲ್ಲಿ ಏನು ಕೋನ ಇದೆ, ಇದು ಮೊದಲೇ ಸೈನ್ ಎ ಕಾಸ್ ಎ ಅಂತ ಹೇಳ್ತೀವಿ. ಅದೇ ಎ ಕೋನ ವನ್ನು ಬಿಟ್ಟು ನಾವು ತೀಟಾ ಅಂತಾನು ನಾವು ಬರ್ಕೋಬೋದು. ತೀಟಾ ಅಂದರೆ ಏನು? ಕೋನ ಅಷ್ಟೇ. ಇದು ಕೋನ ಅಂತಂದೇಳಿ ತೀಟಾ ಅನ್ನೋ ಕೋನ. ಈ ಕೋನ ಸೀಕೆಂಟ್ ತೀಟಾ ಅಂದರೆ ನಮ್ಗೆ ಅಲ್ಲಿ ಗೊತ್ತಿದೆ ಒನ್ ಬೈ ಕಾಸ್ ತೀಟಾ ಅಂತಂದೇಳಿ. ಒನ್ ಬೈ ಕಾಸ್ ತೀಟಾ ಅಂದರೆ ಕಾಸ್ ತೀಟಾ ಅಂದರೆ ಮೇಲೆ ಪಾರ್ಶ್ವಬಾಹು ಕೆಳಗೆ ವಿಕರ್ಣ ಇರ್ತತೆ. ಅದನ್ನೇ ನಾವು ಉಲ್ಟಾ ಮಾಡಿಬಿಟ್ರೆ ನಾವು ಒನ್ ಬೈ ಕಾಸ್ ತೀಟಾ ಆಗುತ್ತೆ. ಅಂದರೆ ಕೆಳಗಿರೋ ವಿಕರ್ಣನ ಮೇಲ್ ಬರ್ಕೊಂತೀವಿ, ಮೇಲಿರೋ ಪಾರ್ಶ್ವಬಾಹುನ ಕೆಳಗೆ ಬರ್ಕೊಂತೀವಿ. ತೀಟಾನ ಪಾರ್ಶ್ವಬಾಹು, ತೀಟಾ ಅನ್ನೋ ಕೋನ, ಇದು ಏನು ಕೋನ ಇದೆ, ಇದರ ಪಾರ್ಶ್ವಬಾಹು ಹನ್ನೆರಡು ಕೆಳಗೆ, ವಿಕರ್ಣ ಹದಿಮೂರು ಮೇಲೆ.
ಈಗ ಮೇಲೆ ಹದಿಮೂರಿದೆ ಅಲ್ಲ, ವಿಕರ್ಣ ಸಿಕ್ಕಿದೆ, ಆಮೇಲೆ ಪಾರ್ಶ್ವಬಾಹು ಸಿಕ್ಕಿದೆ. ನಮಗೆ ಇದು ಬೇಕಲ್ಲ, ಯಾವುದು ಈ ಅಭಿಮುಖ ಬಾಹು, ಈ ತೀಟಾನ ಅಭಿಮುಖ ಬಾಹು ಬೇಕು. ನಾವು ಮೊದಲೇ ಎರಡು ಅಳತೆ ಕೊಟ್ಟಾಗ ಇನ್ನೊಂದು ಅಳತೆ ಕಂಡುಹಿಡ್ಕೋಬೇಕು, ಆಮೇಲೆ ನಾವು ಸೈನ್ ಎ ಕಾಸ್ ಎ ಅವೆಲ್ಲ ಬರ್ಕೊಂಡು ಹೋಗ್ಬೇಕು. ಈಗ ಪೈಥಾಗರಸ್ನ ಪ್ರಮೇಯದ ಪ್ರಕಾರ ಬಿ ಸಿನ ಬೆಲೆ ನಾವು ಕಂಡುಹಿಡಿದಿದ್ದೀವಿ ಅಲ್ಲಿ ಐದು ಅಂತ. ಅದು ಹೆಂಗಂತ ಹೇಳ್ತೀವಿ. ಪೈಥಾಗರಸ್ನ ಪ್ರಮೇಯದಂತೆ A C square is equal to A B square plus B C square. ನಮಗೆ ಬೇಕಾಗಿರೋದು ಬಿ ಸಿ ಸ್ಕ್ವೇರ್ ಇಲ್ಲೇ ಇಟ್ಕೊಂಡು ಎ ಬಿ ಸ್ಕ್ವೇರ್ನ ನಾವು ಬ ಎಡಭಾಗಕ್ಕೆ ವರ್ಗಾಯಿಸಿದರೆ ಮೈನಸ್ ಎ ಬಿ ಸ್ಕ್ವೇರ್ ಆಯಿತು. A C square minus A B square. A C square A C ಎಷ್ಟಿದೆ? ಹದಿಮೂರು ಸ್ಕ್ವೇರು. ಎ ಬಿ ಎಷ್ಟಿದೆ? ಹನ್ನೆರಡು ಸ್ಕ್ವೇರು. ಹದಿಮೂರು ಹದಿಮೂರಲೇ ನೂರ ಅರವತ್ತೊಂಬತ್ತು, ಹದಿಮೂರು ಇಂಟು ಹದಿಮೂರು ಗುಣಿಸಿ ನೋಡ್ಬೇಕು ನೀವು. ನಿಮ್ಗೆ ಆಲೇ ಹತ್ತನೇ ತರಗತಿ ಅನ್ನೋದ್ರಿಂದ ಇವೆಲ್ಲ ನೆನಪಿರ್ತಾವೆ. ಹನ್ನೆರಡು ಹನ್ನೆರಡಲೇ ನೂರ ನಲ್ವತ್ನಾಲ್ಕು. ನೂರ ಅರವತ್ತೊಂಬತ್ತರಲ್ಲಿ ನೂರ ನಲ್ವತ್ನಾಲ್ಕು ಹೋದರೆ ಕಳೆದ್ರೆ ಇಪ್ಪತ್ತೈದು. ಇಪ್ಪತ್ತೈದನ್ನು ನಾವು ಸ್ಕ್ವೇರ್ ಮಾಡಿದರೆ ಐದು ಸ್ಕ್ವೇರ್ ಆಗುತ್ತೆ, ಐದು ಐದಲೇ ಇಪ್ಪತ್ತೈದು. ಬಿ ಸಿನ ಬೆಲೆ ಐದು. ಇದು ಐದು ಬರ್ದಿರೋದು ನಾವು ಇಲ್ಲಾಲೆ ಕಂಡಿಡ್ಕೊಂಡು ಐದು ಬರ್ದಿದ್ದೀವಿ. ಹಾಗಾಗಿ ಈಗ ನಮಗೆ ಪಾರ್ಶ್ವಬಾಹು ಅವರೇ ಕೊಟ್ಟಿದ್ದರು, ವಿಕರ್ಣ ಅವರೇ ಕೊಟ್ಟಿದ್ದರು. ಅಂದರೆ ನಾವು ಸೀಕೆಂಟ್ ತೀಟಾ ಅಂತ ಕೊಟ್ಬಿಟ್ರೆ ನಾವು ಯಾವ ವಿಕರ್ಣ ಯಾವುದು ಪಾರ್ಶ್ವಬಾಹು ಯಾವುದು ನಾವೇ ಬರ್ಕೋಬೇಕಾಗುತ್ತೆ. ನೆಕ್ಸ್ಟು ಇನ್ನೊಂದು ಉಳಿದ ಅಳತೆಯನ್ನು ನಾವು ಕಂಡಿಡ್ಕೊಂಡ್ವಿ ಐದು. ಈಗ ನಾವು ಈಗ ನಾವು ಸೈನ್ ತೀಟಾ ಕಂಡುಹಿಡಿಯೋಣ. ಸೈನ್ ತೀಟಾ ಅಂದರೆ ಮೇಲೆ ಅಭಿಮುಖ ಬಾಹು, ಕೆಳಗೆ ವಿಕರ್ಣ. ತೀಟಾನ ಅಭಿಮುಖ ಬಾಹು ಐದು, ಕೆಳಗೆ ವಿಕರ್ಣ ಹದಿಮೂರು, ಹದಿಮೂರನೇ ಐದು. ಭಾಳ ಸುಲಭ. ಇಷ್ಟು ನಾವು ಕಂಡಿಡ್ಕೊಂಡ್ಬಿಟ್ರೆ ಈ ಮೂರು ಅಳತೆಗಳು ಕಂಡಿಡ್ಕೋಬೇಕು. ಆಮೇಲೆ ನಮಗೆ ಇವು ನೆನಪಿರ್ಬೇಕು. ಸೈನ್ ತೀಟಾ ಅಂದರೆ ಮೇಲೆ ಯಾವುದು ಕೆಳಗೆ ಯಾವುದು, ಕಾಸ್ ತೀಟಾ ಅಂದರೆ ಮೇಲೆ ಯಾವುದು ಕೆಳಗೆ, ಇಷ್ಟೇ. ಈಗ ಪ್ರತಿ ಲೆಕ್ಕದಲ್ಲೂ ಹೇಳ್ತಾ ಇದ್ದೀನಿ, ನಿಮಗೆ ಮಂದಟ್ಟಾಗಿರ್ತದೆ. ನಿಮಗೆ ಇವು ನೆನಪಿರ್ಬೇಕಂದ್ರೆ ನೀವು ಬರಿಬೇಕು ಮಕ್ಕಳೇ. ಸೈನ್ ತೀಟಾ ಅಂದರೆ ಏನು ನೋಡ್ಕೊಂಡಿದ್ದಂಗೆ ನೀವು ನೆನಪು ಮಾಡ್ಕೊಂಡು ಬರಿಬೇಕು. Cos theta is equal to ತೀಟಾನ ಪಾರ್ಶ್ವಬಾಹು, ತೀಟಾನ ಪಾರ್ಶ್ವಬಾಹು ಯಾವುದು? ಎ ಬಿ, ಹನ್ನೆರಡು, ಮೇಲೆ ಹನ್ನೆರಡು ಕೆಳಗೆ ಹದಿಮೂರು, ಅಂದರೆ ವಿಕರ್ಣ ಹದಿಮೂರು. ನೆಕ್ಸ್ಟ್ ಟ್ಯಾನ್ ತೀಟಾ ಅಭಿಮುಖ ಬಾಹು ಪಾರ್ಶ್ವಬಾಹು. ತೀಟಾನ ತೀಟಾ ಅಂದರೆ ಕೋನ ಅಂತ ಹೇಳಿದೆ ನಾಳೆ, ಇದು ಕೋನವನ್ನು ಸುಮ್ಮನೆ ಹೆಸರಿಟ್ಟದು ತೀಟಾ ಅಂತ. ಕೋನದ ಅಭಿಮುಖ ಬಾಹು ಐದು, ಕೋನದ ಪಾರ್ಶ್ವಬಾಹು ಹನ್ನೆರಡು, ಐದ ಹನ್ನೆರಡನೇ ಐದು, ಪಾರ್ಶ್ವಬಾಹು ಹನ್ನೆರಡು, ಅಭಿಮುಖ ಬಾಹು ಐದು. ಈಗ ಕೋಸಿಕೆಂಟ್ ತೀಟಾ ಅಂದರೆ one by sine theta. Sine ತೀಟಾನ ಉಲ್ಟಾ ಮಾಡಬೇಕು. ಸೈನ್ ತೀಟಾ ನಾವು ಆಲೇ ಕಂಡಿದ್ದು ಹದಿಮೂರನೇ ಐದು, ಇದು ಉಲ್ಟಾ ಮಾಡಬೇಕು, ಐದನೇ ಹದಿಮೂರು. ನೆಕ್ಸ್ಟ್ ಕಾಟ್ ತೀಟಾ ಅಂದರೆ ಟ್ಯಾನ್ ತೀಟಾನ ಉಲ್ಟಾ ಮಾಡಬೇಕು, ಒನ್ ಬೈ ಟ್ಯಾನ್ ತೀಟಾ ಅಂದರೆ ಉಲ್ಟಾ ಮಾಡಬೇಕು. ಟ್ಯಾನ್ ತೀಟಾ ನಾವು ಈಗಾಗಲೇ ಕಂಡುಹಿಡಿದ್ವಿ ಹನ್ನೆರಡನೇ ಐದು, ಅದನ್ನೇ ನಾವು ಐದನೇ ಹನ್ನೆರಡು ಅಂತ ಕಂಡುಹಿಡಿದ್ವಿ. ಇನ್ನು ಉಳಿದಿದ್ದು ಸೀಕೆಂಟ್ ತೀಟಾ ಅವರೇ ಲೆಕ್ಕದಲ್ಲಿ ಕೊಟ್ಟಿದ್ದಾರೆ. ಉಳಿದ ತ್ರಿಕೋನಮಿತಿಗಳನ್ನು ಕಂಡುಹಿಡ್ರಿ ಅಂತ ಹೇಳಿದರು, ಎಲ್ಲವೂ ನಾವು ಕಂಡುಹಿಡಿದ್ವಿ. ಇಲ್ಲಿಗೆ ಐದನೇ ಲೆಕ್ಕ ಮುಗೀತು ಮಕ್ಕಳೇ. ಇಲ್ಲಿಗೆ ನಾವು ಈ ವಿಡಿಯೋನ ಮುಗಿಸೋಣ. ಆರರಿಂದ ಇನ್ನೂ ಉಳಿದ ಲೆಕ್ಕಗಳನ್ನು ನಾವು ಮುಂದಿನ ವಿಡಿಯೋದಲ್ಲಿ ಮಾಡೋಣ ಮಕ್ಕಳೇ. ಗುಡ್ ಲಕ್ ಮಕ್ಕಳೇ.